ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ವಾರ್ತೆಯಲ್ಲಿ ಉಪಯುಕ್ತ ಮಾಹಿತಿಗಳನ್ನ ತಿಳಿದುಕೊಂಡ್ರಿ. ಈಗ ಸಮಗ್ರ ಮಾಹಿತಿಯನ್ನ ತಿಳಿಯೋಣ. ರೈತರು ಪಶುಸಂಗೋಪನೆಯನ್ನ ಕೈಗೊಂಡು ಹೆಚ್ಚಿನ ಲಾಭವನ್ನ ಹೊಂದ್ತಾ ಇದ್ದಾರೆ. ಪಶುಸಂಗೋಪನೆಯಲ್ಲಿ ಹೆಚ್ಚು ಉತ್ಪಾದನೆಯನ್ನ ಕೈಗೊಳ್ಳಲು ಇಲಾಖೆಯು ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಇತ್ತೀಚೆಗಷ್ಟೇ Sindhanuru ಇನಲ್ಲಿ ಪಶುಮೇಳವನ್ನ ಆಯೋಜಿಸಲಾಗಿತ್ತು. ಬನ್ನಿ ಈ ಕಾರ್ಯಕ್ರಮದ ಮಾಹಿತಿಯನ್ನ ತಿಳಿಯೋಣ.
ಕೃಷಿ ನಮ್ಮ ದೇಶದ ಪ್ರಧಾನ ಉದ್ಯಮ. ರೈತ ಬಾಂಧವರು ಕೃಷಿಯನ್ನೇ ನಂಬಿ ಜೀವನ ಮಾಡುವುದರಿಂದ ಅವರ ಆರ್ಥಿಕ ಅಭಿವೃದ್ಧಿ ಕಷ್ಟ ಸಾಧ್ಯವೆಂದೇ ಹೇಳಬಹುದು. ಆದರೆ ಕೃಷಿಕರು ಲಭ್ಯ ಸಂಪನ್ಮೂಲಗಳನ್ನು ಯೋಜನಾಬದ್ಧವಾಗಿ ಬಳಸಿ ಸಮಗ್ರ ಕೃಷಿ ಕೈಗೊಂಡಲ್ಲಿ ಕೃಷಿಯನ್ನು ಲಾಭದಾಯಕ ಉದ್ಯಮವಾಗಿ ಪರಿವರ್ತಿಸಿಕೊಳ್ಳಬಹುದು. ಕೃಷಿಯ ಜೊತೆಗೆ ಹೈನುಗಾರಿಕೆ, ಮೊಲ, ಕೋಳಿ, ಹಂದಿ ಸಾಕಣೆ, ಮೀನು ಸಾಕಣೆ ಮುಂತಾದ ಉಪಕಸುಬುಗಳಲ್ಲೂ ತೊಡಗಿಸಿಕೊಂಡರೆ ಆರ್ಥಿಕ ಸಬಲತೆಯನ್ನು ಸಾಧಿಸಬಹುದಾಗಿದೆ. ಈ ನಿಟ್ಟಿನಲ್ಲಿ ರೈತರಲ್ಲಿ ಜಾಗೃತಿ ಮೂಡಿಸುವ ಮತ್ತು ಯುವಕರಲ್ಲಿ ಹೊಸ ಸ್ಫೂರ್ತಿ ತುಂಬುವ ದೃಷ್ಟಿಯಿಂದ ರಾಯಚೂರು ಜಿಲ್ಲೆಯ Sindhanuru ಇನಲ್ಲಿ ಪಶು ವೈದ್ಯಕೀಯ ಇಲಾಖೆ ರಾಜ್ಯಮಟ್ಟದ ಪಶು ಮೇಳವನ್ನು ಹಮ್ಮಿಕೊಂಡಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಬರ ಪರಿಸ್ಥಿತಿ ಗಂಭೀರವಾಗಿದೆ, ಇಂಥ ಸಂದರ್ಭದಲ್ಲಿ ಈ ಮೇಳ ಬಹಳ ಲಾಭದಾಯಕವೆನಿಸಿದೆ. ರೈತರಿಗೆ ಉತ್ತಮ ಬೆಂಬಲ ಬೆಲೆ, ಆರ್ಥಿಕ ಭದ್ರತೆ ನೀಡುವ ಅವಶ್ಯಕತೆ ಇದೆ. ರೈತರಲ್ಲಿ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ. ಸರ್ಕಾರ ಹಲವಾರು ಬದಲಾವಣೆಗಳನ್ನು ತರುವ ಮೂಲಕ ಯುವಕರಲ್ಲಿ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಲಿದೆ ಎಂದು ಆಶ್ವಾಸನೆ ನೀಡಿದರು.
ಬರಗಾಲವನ್ನು ಹೇಗೆ ಎದುರಿಸಬೇಕು ಅನ್ನೋದನ್ನು ನೋಡುವುದಕ್ಕಾಗಿಯೇ ರೈತರಿಗಾಗಿ ಈ ಮೇಳವನ್ನು ಆಯೋಜನೆ ಮಾಡಿದ್ದೇನೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಮುಖ್ಯ ಅತಿಥಿಗಳಾಗಿದ್ದ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಸಚಿವ ವೆಂಕಟರಾವ್ ಗೌಡ ಮಾತನಾಡಿ, ಈ ಬಾರಿ ಅತ್ಯಂತ ಕಡಿಮೆ ಮಳೆಯಾಗಿದೆ.
ರೈತರ ಆತ್ಮಹತ್ಯೆಗಳನ್ನು ನಾವು ಪ್ರತಿದಿನ ನೋಡ್ತೇವೆ. ದೇಶದಲ್ಲಿ ಒಂದು ಸರ್ವೆ ಆಗಿದೆ.
ಇಂಥ ಮೇಳಗಳು ಯುವಕರಲ್ಲಿ ಆತ್ಮಸ್ಥೈರ್ಯ ತುಂಬಿ ಜೀವನ ರೂಪಿಸಿಕೊಳ್ಳುವ ಕಲೆಯನ್ನು ಕಲಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು.
ಯಾರು ಉಪಕಸುಬುಗಳನ್ನು ಮಾಡ್ತಾರೆ, ಅದು ಹೈನುಗಾರಿಕೆ ಇರ್ಬೋದು, ಕುಕ್ಕುಟ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ಆಡು ಸಾಕಾಣಿಕೆ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಇಂಥ ಉಪಕಸುಬುಗಳನ್ನು ಮಾಡುವ ರೈತ ಆತ್ಮಹತ್ಯೆ ಮಾಡಿಕೊಂಡಿಲ್ಲ ಅಂತಕ್ಕಂಥದ್ದು ನಮ್ಮ ದಾಖಲೆಗಳಲ್ಲಿ ಕಾಣ್ತದೆ. ಈಗ ನೋಡಿದ್ದೇವೆ ನಾವು ಅದನ್ನು.
ಮೇಳದಲ್ಲಿ ಶ್ರೇಷ್ಠ ರೈತರಿಗೆ ಸನ್ಮಾನಿಸಲಾಯಿತು.
ಇದೇ ಸಂದರ್ಭದಲ್ಲಿ ರೈತರೊಂದಿಗೆ ತಜ್ಞರು ಸಂವಾದ ನಡೆಸಿ ಅವರ ಸಮಸ್ಯೆಗಳು ಮತ್ತು ಸವಾಲುಗಳಿಗೆ ಪರಿಹಾರ ನೀಡುವ ಪ್ರಯತ್ನ ಮಾಡಿದರು. ಮೇಳದ ವಿಶೇಷ ಆಕರ್ಷಣೆಗಳು ಹಸು, ಎಮ್ಮೆ, ಕುರಿ, ಮೇಕೆ, ಹಂದಿ ಮತ್ತು ಮೊಲಗಳ ವೈಜ್ಞಾನಿಕ ಸಾಕಾಣಿಕೆ ಮತ್ತು ನಿರ್ವಹಣೆ ಕುರಿತು ಮಾಹಿತಿ, ಹೈನು ರಾಸುಗಳ ಉತ್ಪಾದನಾ ಸಾಮರ್ಥ್ಯ ವೃದ್ಧಿ, ಶುದ್ಧ ಹಾಲು ಉತ್ಪಾದನೆ, ಸಂಸ್ಕರಣೆ, ಮಾರಾಟ ಹಾಗೂ ಮೌಲ್ಯವರ್ಧನೆಗಳ ಪ್ರಾತ್ಯಕ್ಷಿಕೆ, ಗಿರಿರಾಜ, ಸ್ವರ್ಣಧಾರ ಮತ್ತು ವಿವಿಧ ಕೋಳಿ ತಳಿಗಳ ಸಾಕಾಣಿಕೆ ಮತ್ತು ಉತ್ಪನ್ನಗಳ ಪ್ರದರ್ಶನ, ಹಾಲು, ಮಾಂಸ ಮತ್ತು ಉಣ್ಣೆ ಉತ್ಪನ್ನಗಳ ಮಾಹಿತಿ ಮತ್ತು ಮಾರಾಟ, ಜಾನುವಾರುಗಳ ಔಷಧಿ, ಲಸಿಕೆ ಮತ್ತು ರೋಗ ಪತ್ತೆ ಸಾಧನಗಳ ಮಾಹಿತಿ.
ಈ ದೇವಣಿ ತಳಿ ಸೊ ಇದು ನಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆಯ ತಳಿ. ಸೊ ಇದು ಬೀದರ್ ಜಿಲ್ಲೆಯ ಪಕ್ಕದ ದೇವಣಿ ಅಂತಂಬ ಒಂದು ತಾಲೂಕ, ಅದು ಮಹಾರಾಷ್ಟ್ರ ಜಿಲ್ಲೆಯ ಲಾತೂರಿನಲ್ಲಿ ಬರುತ್ತೆ. ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕುಗಳು ಹಾಗೂ ಗುಲ್ಬರ್ಗ ಜಿಲ್ಲೆಯ ಚಿಂಚೋಳಿ ಹಾಗೂ ಆಳಂದ್ ತಾಲೂಕುಗಳು ಕೂಡ ಇದು ಸಿಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಪಕ್ಕದ ತೆಲಂಗಾಣ ರಾಜ್ಯದ ಜಹೀರಾಬಾದ್ ಈ ತಾಲೂಕುಗಳು ಕೂಡ ಕಂಡು ಬರ್ತದೆ ಅದು. ಸೊ ಇದರ ವಿಶಿಷ್ಟತೆ ಅಂದರೆ ಇದು ಹಾಲಿಗಾಗಿ ಹಾಗೂ ಉಳುಮೆ ಮಾಡಲು ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ ಅದು. ಸೊ ಹಾಲಿಂದ ಇಳುವರಿ ಇದು ಪ್ರತಿ ದಿವಸ ನಾಲ್ಕರಿಂದ ಐದು ಲೀಟ್ರ್ ಹಾಲು ಕೊಡುತ್ತೆ. ಹಾಗೂ ಕಪ್ಪು ಭೂಮಿಯಲ್ಲಿ ಆಳವಾಗಿ ಉಳುಮೆ ಮಾಡಲು ಕೂಡ ಇದು ಬಹಳ ಪ್ರಾಮುಖ್ಯತೆ ಇದೆ. ಅದರ ಜೊತೆಯಲ್ಲಿ ಚಕಡಿ ಕೂಡ ತುಂಬ ಉಪಯುಕ್ತವಾಗಿದೆ ಅದು. ಇದನ್ನು ಹಾಲಿಗಾಗಿ ಅದರ ಜೊತೆಯಲ್ಲಿ ಕರುಗಳು ಸಾಕಿದಲ್ಲಿ ಉತ್ತಮವಾಗಿ ಮುಂದೆ ಎತ್ತುಗಳು ಕೂಡ ಮಾಡಿ ಅದರಿಂದ ಒಳ್ಳೆ ಲಾಭ ಪಡಿಬೋದು ಅವರು.
ಇಷ್ಟೇ ಅಲ್ಲದೆ ವಿವಿಧ ಬಗೆಯ ಬಣ್ಣದ ಅಲಂಕಾರಿಕ ಮೀನುಗಳು, ಪಂಜರ ಮೀನು, ಸಮಗ್ರ ಕೃಷಿಯಲ್ಲಿ ಮೀನು ಮುಂತಾದ ಪ್ರಾತ್ಯಕ್ಷಿಕೆಗಳನ್ನು ಇಲ್ಲಿ ಕಾಣಬಹುದಾಗಿತ್ತು. ಮತ್ಸ್ಯವಾಹಿನಿ ಎಂಬ ನಾವೆ ಆಕಾರದ ವಿಭಿನ್ನ ರೀತಿಯ ಮಳಿಗೆ ಜನರ ಆಕರ್ಷಣೆಯ ಕೇಂದ್ರಬಿಂದುವಾಗಿತ್ತು. ಮೀನುಗಾರಿಕೆ ಪರಿಕರಗಳ ಪ್ರದರ್ಶನವನ್ನು ಕೂಡ ಇಲ್ಲಿ ಕಾಣಬಹುದಾಗಿತ್ತು. ಮೇಳದಲ್ಲಿ ಆಯೋಜಿಸಿದ್ದ ವಿವಿಧ ತಳಿಯ ಶ್ವಾನ ಪ್ರದರ್ಶನ ಆಸಕ್ತರನ್ನು ಸೆಳೆಯುವಲ್ಲಿ ಯಶಸ್ವಿಯಾಯಿತು. ಹಾಲು ಕರೆಯುವ ಸ್ಪರ್ಧೆ ಏರ್ಪಡಿಸಿರುವುದು ಮೇಳದ ಮತ್ತೊಂದು ಆಕರ್ಷಣೆಯಾಗಿದ್ದು, ಯುವ ಕೃಷಿಕರಿಗೆ ಹುರುಪು ತುಂಬಿತ್ತು.
ಎಲ್ಲ ಜಾನುವಾರುಗಳ ಪೈಕಿ ಮೊದಲನೇದಾಗಿ ಎಚ್ ಎಫ್ ತಳಿಗಳಲ್ಲಿ ಅತ್ಯಧಿಕ ಹಾಲು ಕರೆದಿರ್ತಕ್ಕಂಥ ರಾಸು ಶ್ರೀಯುತ ಶಶಿಧರ್ ಗೌಡ ಸನ್ ಆಫ್ ಹಂಪನಗೌಡ ಬನ್ನಿಗೋಳ ಇವರ ರಾಸುವಿನಿಂದ ಇಪ್ಪತ್ತೇಳು ಲೀಟರ್ ಐನೂರ ಎಂಬತ್ತು ಎಮ್ ಎಲ್ ಹಾಲನ್ನು ಕರೆದಿರ್ತಾರೆ. ಎರಡನೇ ಬಹುಮಾನವಾಗಿ ಶ್ರೀಯುತ ರಾಮಬಾಬುರವರ ಸನ್ ಆಫ್ ಸತ್ಯನಾರಾಯಣ ತುರ್ವಿಹಾಳ ಇವರ ರಾಸುವು ಇಪ್ಪತ್ತ್ಮೂರು ಲೀಟರ್ ಎಂಟುನೂರ ಅರವತ್ತು ಎಮ್ ಎಲ್ ಹಾಲನ್ನು ಕರೆದಿರ್ತದೆ. ಇದು ಎಚ್ ಎಫ್ ತಳಿಯಾಗಿರ್ತದೆ. ಅದೇ ರೀತಿ ಮೂರನೇ ಬಹುಮಾನವಾಗಿ ಶ್ರೀಯುತ ಶ್ರೀಕಾಂತ ಪಾಟೀಲ್ ಮುದಗಲ್ ಲಿಂಗಸಗನೂರು ತಾಲೂಕು ಇವರ ರಾಸುವು ಇಪ್ಪತ್ತು ಲೀಟರ್ ನಾನ್ನೂರ ಎಂಬತ್ತು ಎಮ್ ಎಲ್ ಹಾಲನ್ನು ಕರೆದಿರ್ತದೆ. ಇದು ಮೂರನೇ ಬಹುಮಾನ ಪಡೆದಿರ್ತದೆ. ಇನ್ನು ನಾಲ್ಕನೇ ಬಹುಮಾನವನ್ನು ಜೆರ್ಸಿ ತಳಿಗೆ ಮೀಸಲಾಗಿರಿಸಿತ್ತು. ಅದನ್ನು ಶ್ರೀಯುತ ಜಿ ಶರಣಬಸವರವರು ತುರ್ದಿಹಾಳ ಇವರ ರಾಸುವು ಹದಿನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಜೆರ್ಸಿ ತಳಿನಲ್ಲಿ ಹಾಲು ಕರೆದಿರ್ತಾರೆ. ಗುಜರಾತ್ ರಾಜ್ಯದಿಂದ ತರಿಸಿರ್ತಕ್ಕಂಥ ಗಿರ್ತಳಿನಲ್ಲಿ ಸುರೇಶ್ ಗೌಡರವರು ಮುದಗಲ್ರವರು ಸಮಾಧಾನ ಸಮಾಧಾನಕರ ಬಹುಮಾನವನ್ನು ಗಿರ್ತಳಿಯಲ್ಲಿ ಎಂಟು ಪಾಯಿಂಟ್ ನಾಲ್ಕು ನಾಲ್ಕು ಅಂದರೆ ಎಂಟು ಲೀಟರ್ ನಾನ್ನೂರ ನಲವತ್ತು ಎಮ್ ಎಲ್ ಹಾಲನ್ನು ಕರೆದಿರ್ತಾರೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ನಮ್ಮ ಏರಿಯಾದಲ್ಲಿ ಈ ಥರ ಆಗಿದ್ದು ನೋಡಿ ನಮಗೆ ಭಾಳ ಖುಷಿ ಆಯಿತು. ನಮ್ಮ ಊರಿಂದ ನಾವು ರೈತರನ್ನ ಕರ್ಕೊಂಬಂದಿದ್ದೀವಿ ಸರ್ ಈಗ ಇಲ್ಲೆಲ್ಲ ನೋಡೋಕೆ. ನೋಡಿ ಎಲ್ಲ ಭಾಳ ಖುಷಿ ಪಟ್ಟರು ಸರ್. ಪ್ರತಿ ವರ್ಷ ಈ ಥರನೇ ಸ್ಪರ್ಧೆ ಒಂದು ಇದನ್ನ ಮಾಡ್ಬೇಕಂತ ನಾವು ಕೇಳ್ಕೊತೀವಿ ಸರ್.
ರೈತ ಬಾಂಧವರು ಇಂಥ ಮೇಳಗಳನ್ನು ಸದುಪಯೋಗಪಡಿಸಿಕೊಂಡು ಹೊಸ ಹೊಸ ಆದಾಯದ ಮೂಲಗಳನ್ನು ಕಂಡುಕೊಳ್ಳಬಹುದಾಗಿದೆ.
ರೈತ ಬಾಂಧವರೇ, ಇವತ್ತಿನ Krishidarshan ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀವಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.